ರಾಜ್ಯದ ನಗರ ಸ್ಥಳೀಯ ಸಂಸ್ಥೆಗಳಲ್ಲಿ ದಿನಗೂಲಿ ಕ್ಷೇಮಾಭಿವೃದ್ಧಿ ಅಧಿನಿಯಮದಡಿ ನೌಕರರನ್ನು ಸಕ್ರಮಗೊಳಿಸಬೇಕೆಂದು ಆಗ್ರಹಿಸಿ ನಂಜನಗೂಡಿನಲ್ಲಿ ಇಂದು ಪೌರ ಸೇವಾ ನೌಕರರು ಅನಿರ್ದಿಷ್ಟಾವಧಿ ಪ್ರತಿಭಟನೆ ನಡೆಸಿದರು. ನಗರಸಭೆಗಳಲ್ಲಿ 100% ಪೌರಕಾರ್ಮಿಕರನ್ನು ವಿಶೇಷ ನೇಮಕಾತಿಯಡಿ ನೇಮಕ ಮಾಡಬೇಕು. 2022ನೇ ಸಾಲಿನ ವಿಶೇಷ ನೇಮಕಾತಿಯಡಿ ಆಯ್ಕೆಯಾದ ಪೌರಕಾರ್ಮಿಕರು ಲೋಡರ್ಗಳಿಗೆ ಎಸ್ಎಫ್ಸಿ ವೇತನ ನಿಧಿಯಿಂದ ವೇತನ ಪಾವತಿಸಬೇಕೆಂದು ಒತ್ತಾಯಿಸಿದರು. ನಗರ ಹಾಗೂ ಸ್ಥಳೀಯ ಸಂಸ್ಥೆಗಳಲ್ಲಿ ಕಾರ್ಯನಿರ್ವಹಿಸುತ್ತಿರುವ ನೀರು ಸರಬರಾಜು ನೌಕರರನ್ನು ವಿಶೇಷ ನೇಮಕಾತಿಯಡಿ ಪರಿಗಣಿಸಬೇಕು. ಪೌರ ಸೇವಾ ನೌಕರರಿಗೆ ಜ್ಯೋತಿ ಸಂಜೀವಿನಿ, ನಗದು ರಹಿತ ಚಿಕಿತ್ಸೆ ಸೌಲಭ್ಯ ಕಲ್ಪಿಸಬೇಕು. IT ಸಿಬ್ಬಂದಿ, ಅಕೌಂಟ್ ಕನ್ಸಲ್ಟೆಂಟ್, ಕಂಪ್ಯೂಟರ್ ಆಪರೇಟರ್, ವಾಹನ ಚಾಲಕ, ಸ್ಯಾನಿಟರಿ ಸೂಪರ್ವೈಸರ್ ಹಾಗೂ ಇತರೆ ನೌಕರರನ್ನು ಪೌರಸೇವಾ ನೌಕರರೆಂದು ಪರಿಗಣಿಸಿ ವಿಲೀನಗೊಳಿಸಬೇಕೆಂದು ಒತ್ತಾಯಿಸಲಾಯಿತು.
ಇವತ್ತು ನಾವು ರಾಜ್ಯವ್ಯಾಪ್ತಿ ಪೌರಸೇವಾ ನೌಕರರ ಸಂಘದ ವತಿಯಿಂದ ನಗರಸಭೆ, ಪುರಸಭೆ, ಪಟ್ಟಣ ಪಂಚಾಯತಿ ಕೆಲಸ ಮಾಡುವಂಥ ಎಲ್ಲ ವಿಭಾಗದ ನೌಕರರು, ಕಾಯಂ ನೌಕರರಿಂದ ಹಿಡಿದು ಎಲ್ಲ ಹೊರಗುತ್ತಿಗೆ ಕೆಲಸ ಮಾಡೋ ಪ್ರತಿ ಎಲ್ಲ ನೌಕರರು ಸಹ ಅನಿರ್ದಿಷ್ಟಾವಧಿ ಮುಷ್ಕರ ಮಾಡ್ಬೇಕಂತೇಳಿ ಹಿಂದೆ ಒಂದು ತಿಂಗಳಿಂದಲೇ ರಾಜ್ಯ ಸಂಘ ತೀರ್ಮಾನ ತಗೊಂಡಿತ್ತು. ಅದನ್ನು ಸರ್ಕಾರಕ್ಕೆ ನಾವು ಮನವಿ ಕೊಟ್ಟು ಒಂದು ತಿಂಗಳಾಗಿದೆ. ಒಂದು ತಿಂಗಳಾದರೂ ಸಹ ಅವರು ಯಾವುದೇ ಒಂದು ವಿಚಾರವಾಗಿ ಸಭೆಯನ್ನು ಕರೆದು ಸಂಘದ ಪದಾಧಿಕಾರಿ ಜೊತೆ ಚರ್ಚೆ ಮಾಡಿ ಯಾವುದೇ ಬಗೆಹರಿಸಿಲ್ಲ. ಈ ದೃಷ್ಟಿಯಿಂದ ಇವತ್ತು ಮುಷ್ಕರ ಮಾಡ್ಬೇಕಂತೇಳಿ ರಾಜ್ಯ ತೀರ್ಮಾನ ತಗೊಂಡಿರೋದ್ರಿಂದ ಇವತ್ತಿಂದ ಎಲ್ಲ ಕಡೆ ಮುಷ್ಕರ ಆರಂಭಿಸಿದ್ದೀವಿ. ಅದರಂತೆ ನಾವು ಸಹ ನಗರಸಭೆ ಆವರಣದಲ್ಲಿ ಎಲ್ಲ ನೌಕರರು, ಕಚೇರಿ ಸಿಬ್ಬಂದಿ ಹಿಡಿದು ಹೊರಗುತ್ತಿಗೆಗೆ ಕೆಲಸ ಮಾಡೋ ಪ್ರತಿಯೊಬ್ಬ ನೌಕರರು ಎಲ್ಲ ಸೇರಿ ಮುಷ್ಕರ ಭಾಗಿಯಾಗಿದ್ದೀವಿ. ನಾವು ಏನು ಈ ಹೋರಾಟಕ್ಕೆ ನಮ್ಮ ಬೇಡಿಕೆ ಇಟ್ಟಿದ್ದೀವಿ, ಇದು ಸಹ ನ್ಯಾಯಸಮ್ಮತವಾದ ಬೇಡಿಕೆ. ನಾವು ಬೇರೆ ಯಾವುದೇ ಥರ ಹೆಚ್ಚಿನ ರೀತಿಯ ಸವಲತ್ತು ಕೇಳ್ತಾ ಇಲ್ಲ. ನಮ್ಮ ದುಡಿಮೆಗೆ ಇವತ್ತು ಹೊರಗುತ್ತಿಗೆ ಕೆಲಸ ಮಾಡೋ ಪೌರ ಕಾರ್ಮಿಕರಿರ್ಬೋದು, ವಾಲ್ಮೇನ್ ಇರ್ಬೋದು, ವಾಟರ್ ಸಪ್ಲೈ ವಾಲ್ಮೇನ್ ಇರ್ಬೋದು, ವಾಹನ ಚಾಲಕರಿರ್ಬೋದು, ಮತ್ತು ಮನೆ ಮನೆ ಕಸ ಸಂಗ್ರಹ ಮಾಡೋ ನೌಕರರು ಇರ್ಬೋದು, ಇಡೀ ನಮ್ಮ ಟೌನ್ ಕಸ ಹೋಗಿ ಏನು ಒಂದು ಕಡೆ ಲ್ಯಾಂಡ್ ಇದೆ, ಅಲ್ಲಿ ಕೆಲಸ ಮಾಡೋ ನೌಕರರು ಇರ್ಬೋದು, ಅವರೆಲ್ಲರಿಗೂ ಈ ಕಾಯಂ ನೌಕರರು ಏನು ತಗೋತಾ ಇರೋ ಸವಲತ್ತು, ಅದೇ ರೀತಿ ಆ ಸವಲತ್ತು ಅವರು ಸಿಗಬೇಕು.
ಕುಮಾರ್, CTV news.